ಪ್ರತಾಪ್ ಆಟ ಚೆನ್ನಾಗಿದೆ ಅಂತ ಮೆಚ್ಚಿಕೊಂಡಿದ್ದಾರೆ Kiccha Sudeep ಅವರು. ಅದು ಪ್ರತಾಪ್ ಅವರ ಒಂದು ಆಟ ಇದೆಯಲ್ಲ, ಪ್ರತಿ ವಾರವೂ ಕೂಡ ಒಂದೊಂದು ರೀತಿಯಲ್ಲಿ ಚೆನ್ನಾಗಿ ಆಡ್ಕೊ ಬರ್ತಿದ್ದಾರೆ. ಜೊತೆಗೆ ನಾಮಿನೇಟ್ ಆದ್ರೂ ಕೂಡ ಸೇವ್ ಆಗ್ತಾ ಬರ್ತಿದ್ದಾರೆ. ಅದು ಪ್ರತಿಯೊಬ್ಬರಿಗೂ ಸಹ ಇಷ್ಟವಾಗ್ತಿದೆ. ಅಷ್ಟು ಚೆನ್ನಾಗಿ ಅವರ ಒಂದು ಪರ್ಫಾರ್ಮೆನ್ಸ್ ಆಟಗಳು ಕೂಡ ಉಂಟು. ಪ್ರತಾಪ್ ಅವರನ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಇಡೀ ಕರ್ನಾಟಕದ ಜನತೆ ಮೆಚ್ಚಿಕೊಂಡಿದ್ದಾರೆ. ಅಷ್ಟು ಚೆನ್ನಾಗಿಯೂ ಸಹ ಆಟ ಆಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲಾ ಕಡೆಯಿಂದ ಅವರಿಗೆ ಪ್ರತಾಪ್ ಅವರಿಗೆ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಅದೇ ರೀತಿ ನೋಡಬೇಕು ಈ ವಾರ ಯಾವ ರೀತಿ ಆಟವಾಡ್ತಾರೆ ಅಂತ. ಸುದೀಪ್ ಸರ್ ಅವರು ಒಂದು ಒಳ್ಳೆ ರೀತಿಯಲ್ಲೂ ಕೂಡ ಮೆಸೇಜ್ಗಳನ್ನು ಆಗಾಗ ಹೇಳ್ತಾ ಇರ್ತಾರೆ. ಪ್ರತಾಪ್, ನಿಮ್ಮ ಒಂದು ಆಟ ಚೆನ್ನಾಗಿದೆ, ಇದೇ ರೀತಿ ಆಟ ಆಡಿ, ಜೊತೆಗೆ ಎಲ್ಲರೊಟ್ಟಿಗೂ ಚೆನ್ನಾಗಿ ಬೇರೀರಿ, ಅಳೋದನ್ನ ಕಡಿಮೆ ಮಾಡಿ, ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿ, ಧೈರ್ಯವಾಗಿ ನಿಂತ್ಕೊಳ್ಳಿ ಅಂತೆಲ್ಲ. ಅದೇ ರೀತಿ ಚೇಂಜಸ್ ಅನ್ನ ಮಾಡ್ಕೊ ಬರ್ತಾ ಇದ್ದಾರೆ ಪ್ರತಾಪ್ ಅವರು. ಸುದೀಪ್ ಸರ್ ಅವರ ಒಂದು ಮಾತುಗಳು ನಿಜಕ್ಕೂ ಇದೆಯಲ್ಲ, ಸಾಕಷ್ಟು ರೀತಿಯಲ್ಲಿ ಮೋಟಿವೇಶನ್ ಮತ್ತು ಇನ್ಸ್ಪಿರೇಷನ್ ಕೂಡ ಇರುತ್ತೆ. ಹೀಗಾಗಿ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಮೋಟಿವೇಶನ್ ಮಾಡ್ತಾನೆ ಇರ್ತಾರೆ ಸುದೀಪ್ ಸರ್ ಪಂಚಾಯಿತಿಯಲ್ಲಿ. ಅದೇ ರೀತಿ ಡ್ರೋನ್ ಪ್ರತಾಪ್ ಅವ್ರಿಗೂ ರೀತಿಯಲ್ಲಿ ಒಂದು ರೀತಿಯಲ್ಲಿ ಸಾಕಷ್ಟು ವಾರ ವಾರವೂ ಕೂಡ ಒಂದು ಮೋಟಿವೇಶನ್ ಕೊಡ್ತಾನೆ ಇರ್ತಾರೆ. ಪ್ರತಾಪ್ ಅವರು ಅದಕ್ಕೆ ತಿದ್ದುಪಡಿ ಮಾಡಿಕೊಂಡು ಚೆನ್ನಾಗಿ ಆಟವನ್ನು ಆಡ್ಕೊಂಡು ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ಪ್ರತಾಪ್ಗೆ ಎಲ್ಲ ಕಡೆಯಿಂದ ಸಪೋರ್ಟ್, ಸೆಲೆಬ್ರಿಟೀಸ್ಗಳು ಕೂಡ ಸಪೋರ್ಟ್ ಮಾಡ್ತಿದ್ದು ಅದು ಕೂಡ ಒಂದು ರೀತಿಯಲ್ಲಿ ಉತ್ಸಾಹ ಮತ್ತು ಸಾಕಷ್ಟು ರೀತಿಯಲ್ಲಿ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಈ ವಾರ ಏನಾಗುತ್ತೆ? ಈ ವಾರವೂ ಕೂಡ ನಾಮಿನೇಟ್ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತಾರೆ. ಪ್ರತಾಪ್ ಅವರು ಮತ್ತೊಮ್ಮೆ ಉಳಿಯೋದು ಗ್ಯಾರಂಟಿ. ಅಭಿಮಾನಿಗಳು ವೋಟ್ಸ್ಗಳನ್ನ ಮಾಡೇ ಮಾಡ್ತಾರೆ. ಫಿನಾಲೆಗೆ ಹೋಗುವಂತ ಎಲ್ಲ ಪೊಟೆನ್ಷಿಯಲ್ ಇದೆ ಪ್ರತಾಪ್ ಅವರಲ್ಲಿ. ಕಾದು ನೋಡೋಣ ಏನಾಗ್ಬೋದು ಅಂತ.